ಚಿದಾನಂದ ಸ್ವರೂಪನಾಗಿದ್ದ ಶಿವನು ತನ್ನ ಸೃಷ್ಟಿ ಕಾರ್ಯವನ್ನು ಕಾಶಿ ಕ್ಷೇತ್ರದಲ್ಲಿ ಆರಂಭಿಸಿದನೆಂಬ ಪ್ರತೀತಿ ಇದೆ. ನಿರ್ಗುಣನಾದ ಪರಶಿವನು ಸಗುಣನಾಗಿ ಪುರುಷ ಪ್ರಕೃತಿಯೆಂದು ಇಬ್ಬಾಗವಾಗುವನು. ಅಂದಿನ ಶಿವನ ಅವತಾರವೇ ಅರ್ಧನಾರೀಶ್ವರನೆಂದು ಹೆಸರಾಯಿತು. ಕೈಲಾಸವಾಸಿಯಾಗಿದ್ದ ಶಿವನು ಪಾರ್ವತಿಯನ್ನು ವರಿಸಿದ ಮೇಲೆ ತನ್ನ ವಾಸಸ್ಥಾನವನ್ನು ಕಾಶಿಗೆ ಸ್ಥಳಾಂತರಿಸಿದನು ಎಂಬ ನಂಬಿಕೆ ಇದೆ. ಸುಂದರವಾದ ಪರಿಪೂರ್ಣವಾದ ಸ್ಥಳವಾಗಿದ್ದ ವಾರಣಾಸಿಯು ಶಿವನಿಗೆ ಅತ್ಯಂತ ಪ್ರಿಯವಾಗಿತ್ತು. ನಂತರ ಶಿವನು ತನ್ನ ಗಣಗಳೊಂದಿಗೆ ಕಾಶಿ ಕ್ಷೇತ್ರದಲ್ಲಿ ನೆಲೆಸುವನು. ವಾರಣಾಸಿ ಅಥವಾ ಕಾಶಿ ಪ್ರಪಂಚದ ಅತ್ಯಂತ ಹಳೆಯ ಜನವಸತಿ ನಗರಗಳಲ್ಲಿ ಒಂದಾಗಿದೆ. ಭಾರತದ ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ಕೇಂದ್ರವಾದ ವಾರಣಾಸಿಯು ಹಿಂದೂ ಪುರಾಣ ಮತ್ತು ಸಂಸ್ಕೃತಿಯಲ್ಲಿ ಅಪಾರ ಪ್ರಾಮುಖ್ಯತೆಯನ್ನು ಹೊಂದಿದೆ. ಕಾಶಿ ಇತಿಹಾಸಕ್ಕಿಂತ ಹಳೆಯದು, ಸಂಪ್ರದಾಯಕ್ಕಿಂತ ಹಳೆಯದು, ದಂತಕಥೆಗಳಿಗಿಂತಲೂ ಹಳೆಯದು ಎಂಬ ನಂಬಿಕೆ ಇದೆ. ಪುರಾಣದ ಪ್ರಕಾರ ಶಿವನ ಕೈಯಲ್ಲಿ ಹಿಡಿದಿರುವ ತ್ರಿಶೂಲದ ಉಲ್ಲೇಖವು ಸೃಷ್ಟಿಯ ಆರಂಭದಿಂದಲೂ ಕಂಡುಬರುತ್ತದೆ. ಶಿವನು ಕಾಣಿಸಿಕೊಂಡಾಗ ಅವನೊಂದಿಗೆ ತಮ, ಅರ್ಜ ಮತ್ತು ಅಸರ ಎಂಬ ಮೂರು ಗುಣಗಳು ಹೊರಹೊಮ್ಮಿದ್ದವು. ಈ ಮೂರು ಗುಣಗಳೇ ತ್ರಿಶೂಲ ರೂಪಕ್ಕೆ ಬದಲಾಯಿತು ಎಂದು ಹೇಳಲಾಗುತ್ತದೆ. ತ್ರಿಶೂಲವು ಆಧ್ಯಾತ್ಮಿಕ ಜೀವನದ ಮೂರು ಮುಖ್ಯ ಆಯಾಮಗಳಾದ ಇಡ, ಪಿಂಗಲ ಮತ್ತು ಸುಷುಮ್ನ ನಾಡಿಯನ್ನು ಪ್ರತಿನಿಧಿಸುತ್ತದೆ. ಕಾಶಿಯು ಶಿವನ ತ್ರಿಶೂಲದ ಮೇಲೆ ನೆಲೆಗೊಂಡಿದೆ ಎಂದು ಹೇಳಲಾಗುತ್ತದೆ. ತ್ರಿಶೂಲದ ಮೇಲಿರುವ ಮೂರು ಕೊನೆಗಳಲ್ಲಿ ಉತ್ತರದಲ್ಲಿ ಓಂಕಾರ ಖಂಡ, ಮಧ್ಯದಲ್ಲಿ Vishveshvara ಖಂಡ, ದಕ್ಷಿಣದಲ್ಲಿ ಕೇದಾರ-ಖಂಡ ಎಂಬ ಮೂರು ತುದಿಗಳ ಮೇಲಿರುವ ಮೂರೂ ಖಂಡಗಳನ್ನು ಸೇರಿಸಿ kashi khanda ನೆಲೆಗೊಂಡಿದೆ ಎಂದು ಹೇಳಲಾಗುತ್ತದೆ. ತ್ರಿಶೂಲವು ಸಮಯ ಮತ್ತು ಸ್ಥಳದ ಮೇಲೆ ಶಿವನ ನಿಯಂತ್ರಣವನ್ನು ಸಂಕೇತಿಸುತ್ತದೆ ಮತ್ತು ಈ ತ್ರಿಶೂಲದ ಮೇಲ್ಭಾಗದಲ್ಲಿ ಇರಿಸಲಾಗಿರುವ ಕಾಶಿಯ ಆಧ್ಯಾತ್ಮಿಕ ಮಹತ್ವವು ಪ್ರಮುಖವಾಗಿದೆ ಎಂದು ಹೇಳಲಾಗುತ್ತದೆ. ಶಿವನ ತ್ರಿಶೂಲದ ಮೇಲಿರುವ ಕಾಶಿಯ ಚಿತ್ರಣವು ನಗರದ ಮಹತ್ವವನ್ನು ಕೇವಲ ಧಾರ್ಮಿಕ ಕೇಂದ್ರವಾಗಿ ಮಾತ್ರವಲ್ಲದೆ ಐಹಿಕ ಮತ್ತು ದೈವಿಕತೆಯ ನಡುವಿನ ಸಂಪರ್ಕದ ಸಂಕೇತವಾಗಿದೆ. ಕಾಶಿಯು ನೆಲದಿಂದ ಸರಿಸುಮಾರು 33 ಅಡಿ ಎತ್ತರದಲ್ಲಿದೆ ಎಂದು ನಂಬಲಾಗಿದೆ ಮತ್ತು ಇದು ಮೋಕ್ಷದ ಅಂತಿಮ ಸ್ಥಳವೆಂದು ಪರಿಗಣಿಸಲಾಗಿದೆ.
ಬ್ರಹ್ಮಾಂಡವನ್ನು ಕುತೂಹಲ ಹಾಗೂ ಅಚ್ಚರಿಯಿಂದ ವೀಕ್ಷಿಸಿದ ಮಹರ್ಷಿಗಳು ಬ್ರಹ್ಮಾಂಡದ ಪ್ರತಿರೂಪವನ್ನು ರಚಿಸಲು ಮುಂದಾದರು. ಅವರು ಯೋಗಶಾಸ್ತ್ರದ ತಳಹದಿಯ ಮೇಲೆ ರಚಿಸಿದ ಸ್ಥಳವೇ ಕಾಶಿ. ಆದಿಯೋಗಿ ಶಿವನ ವಾಸಸ್ಥಾನವನ್ನು ಮಾನವ ದೇಹದ ಅನುಪಾತದಲ್ಲಿ ರಚಿಸಿದರು. ಅವರು ನಿರ್ಮಿಸಿದ 72,000 ದೇವಾಲಯಗಳು ಮಾನವ ದೇಹದಲ್ಲಿನ 72 ಸಹಸ್ರನಾಡಿಗಳ ಸಂಕೇತವಾಗಿ ನಿಲ್ಲುತ್ತವೆ. ಅವುಗಳಲ್ಲಿ ಪ್ರಮುಖವಾದ 108 ದೇವಾಲಯಗಳು ಮನುಷ್ಯರಲ್ಲಿರುವ ಚಕ್ರಗಳ ರೂಪಕವಾಗಿ ನಿಲ್ಲುವರು. 54 ದೇವಾಲಯಗಳು ಶಿವನ ಆಲಯಗಳಾದರೆ 54 ದೇವಾಲಯಗಳು ಶಕ್ತಿಯ ಆಲಯಗಳಾಗಿವೆ. ಶಿವನಿಗೆ ಭೂತೇಶ್ವರ ಎಂಬ ಹೆಸರಿನಿಂದ ಕರೆದರು. ಕಾರಣ ಪಂಚಭೂತಗಳಾದ ಜಲ, ಪೃಥ್ವಿ, ಆಕಾಶ, ವಾಯು, ಅಗ್ನಿ ಮಾನವರಲ್ಲೂ ಸಹ ಇದೆ. ಶಿವನು ತನ್ನ ತ್ರಿಶೂಲದ ಮೇಲೆ ಈ ನಗರದ ಚೈತನ್ಯ ಸ್ವರೂಪವನ್ನು ನಿಲ್ಲಿಸಿದ್ದಾನೆ ಎಂಬ ಪ್ರತೀತಿ ಇದೆ. ಮಾನವನ ಅಂತರಾತ್ಮದ ಜಾಗೃತಿಗಾಗಿಯೇ ಕಾಶಿಯನ್ನು ನಿರ್ಮಿಸಿದ್ದರಿಂದ ಕಾಶಿ ಕ್ಷೇತ್ರವು ಎಂದೆಂದಿಗೂ ಅಮರ. ಇಡೀ ಕಾಶಿಯು ಒಂದು ವಿಶ್ವವಾಗಿದೆ ಎಂದು ನಂಬಲಾಗಿದೆ. ಅದು ಭೂಮಿಯದ್ದಲ್ಲ, ಅದು ನೆಲದ ಮೇಲೆಯೂ ಇಲ್ಲ, ಅದು ಶಿವನ ನೆಲೆಯಾಗಿದೆ. ಇನ್ನು ವಿಶೇಷ ಕೃತಜ್ಞತೆಗಳನ್ನು ಅಹೋರಾತ್ರನಿಗೆ ತಿಳಿಸುತ್ತಾ ಧನ್ಯವಾದ Shringapriya.